ನಿನ್ನ ಆಸೆಯಂತೆ ದಿನನಿತ್ಯ ನಿನಗೆ ಬೆಳಗ್ಗೆ ನನ್ನ ಆಶೀರ್ವಾದ ಸಿಗುತ್ತಲೇ ಇರುತ್ತವೆ. ನನ್ನ ಆಶೀರ್ವಾದದಿಂದಲೇ ನಿನ್ನ ದಿನಗಳು ಶುರುವಾಗುತ್ತವೆ ಕಂದ, ನಂಬಿಕೆ ಇಡು. ಮಗು, ನಿನ್ನ ಆತ್ಮವನ್ನು ನಾಶ ಮಾಡಲು ನಾನು ಬಂದಿಲ್ಲ, ನಿನ್ನ ಉದ್ಧಾರ ಮಾಡಲು ಬಂದಿದ್ದೇನೆ. ನಿನ್ನ ಎಲ್ಲ ಇಚ್ಛೆಗಳನ್ನು ಈಡೇರಿಸುತ್ತೇನೆ. ನಿನ್ನ ಕರ್ಮ ಯಾವುದೇ ಆಗಿರಲಿ, ಎಂತಹ ತಪ್ಪುಗಳದ್ದೇ ಆಗಿರಲಿ, ನಾನು ಕ್ಷಮಿಸುತ್ತೇನೆ. ನಿನ್ನಲ್ಲಿನ ಭರವಸೆಗಳನ್ನು ಗೆಲ್ಲಿಸುತ್ತೇನೆ. ನಿನ್ನ ಮನೆಗೆ ನಾನು ಬರುತ್ತಿರುವೆ. ನಿನ್ನ ಮನೆಗೆ ಬರುವ ದಾರಿಯಲ್ಲೇ ನನ್ನ ಪಯಣ ಸಾಗಿದೆ ಕಂದ. ಹಾಗೆ ನನ್ನನ್ನು ಕರೆದುಕೊಂಡು ಹೋಗಲು ನೀನೂ ಬರುತ್ತೀಯ ಎಂದು ನಾನು ಕೆಲವು ಕಡೆ ನಿನಗಾಗಿ ಕಾಯುತ್ತಿರುವೆ. ಮಗು, ನನ್ನ ನಿನ್ನ ಸಂಬಂಧ ಅವಿನಾಭಾವ. ನಾನು ಎಂದಿಗೂ ನಿನ್ನ ಕೈ ಬಿಡಲಾರೆ. ನಿನಗೆ ನೋವು ಕೊಡುತ್ತಿರುವವರಿಗೂ ನಾನು ಸರಿಯಾದ ದಾರಿ ತೋರಿಸಿ ಅವರನ್ನು ಗುರುವಾಗಿ ತಿದ್ದುತ್ತೇನೆ. ನನ್ನ ಮಾರ್ಗದರ್ಶನ ಮಾಡಿ ಅವರಿಗೆ ಸರಿ ನೀತಿ ರೀತಿ ಕಲಿಸುತ್ತೇನೆ ಮಗು. ಇಂದು ನಿನಗೆ ಬಹಳ ಸಂತೋಷ ಕೊಡುತ್ತೇನೆ. ನಿನ್ನಿಂದ ಇಂದು ಒಳ್ಳೆಯ ಸೇವೆಯಾಗುತ್ತದೆ, ಒಳ್ಳೆಯ ಪರಿವರ್ತನೆಯೂ ನಿನ್ನಲ್ಲಿ ಆಗುತ್ತದೆ. ನಿನ್ನ ಜೀವನ ಹೊಸದೊಂದು ತಿರುವಿಗೆ ನಡೆಯಲು ಶುರುವಾಗಿದೆ ಮಗು. ನನಗೆ ದೀಪಗಳೆಂದರೆ ಬಲು ಪ್ರೀತಿ ಕಂದ. ನಿನ್ನ ಮನದ ಕತ್ತಲೆಯನ್ನ, ಚಿಂತೆಗಳನ್ನು ನಾನು ದೂರ ಮಾಡಿ ನಿನ್ನ ಜೀವನವನ್ನ ಬೆಳಗುತ್ತೇನೆ. ನನಗಾಗಿ ಇಂದು ನೀನು 2 ದೀಪಗಳನ್ನು ಬೆಳಗುವೆಯ ಕಂದ, ನಿನಗೆ ಒಳಿತಾಗುತ್ತದೆ. ನೀನು ಕೆಲಸಕ್ಕೆ ಹೊರಡುವ ಮುನ್ನ ನನ್ನನ್ನು ಏನಾದರೂ ಕೇಳಿ ಹೊರಡು. ನಿನ್ನ ಇಚ್ಛೆಗಳಲ್ಲಿ ಒಂದು ಇಚ್ಛೆಯನ್ನ ನಾನು ಇಂದು ವರವಾಗಿ ಪೂರ್ಣಗೊಳಿಸುತ್ತೇನೆ. ನೀನೇ ನಿನ್ನನ್ನು ಆಶೀರ್ವದಿಸುತ್ತೇನೆ ಮಗು. ನೀನು ಏನಾದರೂ ಇಂದು ನಿನ್ನ ಕೈಲಾದ ದಾನ ಮಾಡು. ನಿನ್ನ ತಂದೆ ತಾಯಿಯರ ಕಾಲನ್ನು ಮುಟ್ಟಿ ನಮಸ್ಕರಿಸಿ ಆಶೀರ್ವಾದಗಳನ್ನು ಪಡೆದು ಮನೆಯಿಂದ ಹೊರಗೆ ಹೊರಡು ಮಗು. ನೀನು ಇಂದು ತೆಗೆದುಕೊಂಡು ಹೋಗಬೇಕೆಂದಿರುವ ಹಣವನ್ನು 3 ಭಾಗಗಳಾಗಿ ವಿಂಗಡಿಸಿ ಜೋಪಾನವಾಗಿ ನೋಡಿಕೋ ಮಗು. ನಾನು ನಿನ್ನ ಅಪ್ಪ, ನಿನ್ನ ತಾಯಿ, ನಿನ್ನ ಮಗುವೂ ನಾನೇ ಆಗಿದ್ದೇನೆ. ಆಗಿಯೂ ಕೂಡ ಬರುತ್ತೇನೆ ಕಂದ. ನಿನ್ನ ಮೇಲೆ ನನ್ನ ಕರುಣೆ, ದಯೆ, ಪ್ರೀತಿ, ಮಮಕಾರ ಅಪಾರವಿದೆ ಮಗು. ಚಿಂತಿಸಬೇಡ, ಎಲ್ಲವೂ ಸರಿಯಾಗುತ್ತದೆ. ನಿನ್ನ ಭಕ್ತಿಯ ಆಳ ನನಗೆ ತಿಳಿದಿದೆ. ನನಗೆ ನಿನ್ನ ಬಗ್ಗೆ ಎಲ್ಲವೂ ತಿಳಿದಿದೆ. ಕಷ್ಟವೇ ಇರಲಿ, ಸುಖವೇ ಬರಲಿ, ಮನಸ್ಸಿನ ಸ್ಥಿತಿ ಸಮಾನವಾಗಿರಲಿ ಮಗು. ಇದೇ ನಿನ್ನ ಸ್ಥಿರ ಮನಸ್ಸಿನ ಪರಿಪಕ್ವತೆ ಕಂದ. ಕೆಲವರು ನಿನಗೆ ನೋವು ಕೊಟ್ಟು ಅವರ ಕೆಟ್ಟ ಮುಖವನ್ನು ತೋರಿಸುತ್ತಾರೆ. ಅಂದರೆ ಅಲ್ಲಿಂದ ಅವರಿಂದ ನೀನು ಮೌನವಾಗಿಯೇ ಹಿಂದೆ ಸರಿದು ಬಿಡು ಕಂದ. ನನ್ನನ್ನು ನಂಬಿದ ನಿನ್ನ ಜೀವನಕ್ಕೆ ಒಳಿತೇಯಾಗುತ್ತದೆ, ಸಂತೋಷವೇ ಸಿಗುತ್ತದೆ, ನೆಮ್ಮದಿ ದೊರೆಯುವಂತೆ ನಾನು ದಾರಿಗಳನ್ನು ಮಾಡುತ್ತಿರುವೆ ಮಗು. ಇಂದು ನಿನಗೆ ಶುಭವಾಗುತ್ತದೆ. ಎಲ್ಲೇ ಹೋದರೂ ನಿನ್ನ ಎಚ್ಚರಿಕೆಯಲ್ಲಿ ನೀನು ಇರು ಕಂದ. ನಿನ್ನ ಜೀವನ ಉತ್ತಮವಾಗಿ ಬದಲಿಸುತ್ತೇನೆ. ನಿನ್ನ ದಾರಿಯಲ್ಲಿ ನಾನು ನೆರಳಾಗಿರುವೆ. ನಂಬಿಕೆ ಎನ್ನುವುದು ಕೇವಲ ತೋರಿಕೆಯಾಗದೆ ದೃಢವಾಗಿರಲಿ ಕಂದ.
ನೀನು ಬದುಕಿನಲ್ಲಿ ಭರವಸೆ ಇಟ್ಟು ನಡೆದರೆ, ಪ್ರಾಮಾಣಿಕವಾಗಿ ಪ್ರಯತ್ನಪಟ್ಟು ಕೆಲಸ ಮಾಡಿದರೆ ಅದು ಆಗಿಯೇ ತೀರುತ್ತದೆ. ಮಾಡುತ್ತೇನೆ ಎಂದು ನೀನು ಛಲದಿಂದ, ವಿಶ್ವಾಸದಿಂದ ನಿಂತರೆ ಆತ್ಮವಿಶ್ವಾಸದಿಂದ ಅದರಲ್ಲಿ ನಿನಗೆ ಜಯ ಸಿಗುತ್ತದೆ. ನಿನ್ನ ಜೊತೆಯೇ ಇದ್ದೇನೆ. ಸರಿಯಾದ ಅವಕಾಶಗಳನ್ನು ನಿನಗೆ ಅದೃಷ್ಟದ ಮೂಲಕ ನೀಡುತ್ತೇನೆ. ಎಲ್ಲ ಸಮಯದಲ್ಲಿ ಎಲ್ಲವೂ ಸರಿಯಾಗಿ ಇದ್ದರೆ ಅದು ಬದುಕಾಗುವುದಿಲ್ಲ ಕಂದ. ಅತಿಯಾದರೆ ಅಮೃತವು ವಿಷದಂತೆ ಕಂದ. ಹಾಗಾಗಿ ಜೀವನದಲ್ಲಿ ಪಾಠದ ರೀತಿ ಕೆಲವು ಕಷ್ಟ, ದುಃಖ, ಸಮಸ್ಯೆಗಳು ನೆಂಟರಂತೆ ಬಂದು ಹೋಗುತ್ತಲೇ ಇರುತ್ತವೆ. ಅವುಗಳಿಗಾಗಿ ಚಿಂತಿಸಬೇಡ. ಯಾರು ನಿನ್ನ ಜೊತೆ ಇರಲಿ ಬಿಡಲಿ, ನಾನು ಸರ್ವದಾ ನಿನ್ನ ಬಳಿಯೇ ಇರುವೆ. ನಿನ್ನನ್ನು ಆರೈಕೆಯೂ ಮಾಡುವೆ. ನಾನು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಮಗು. ನಿನ್ನ ಅಪ್ಪನಲ್ಲಿ ವಿಶ್ವಾಸವಿಡು ಕಂದ. ನನ್ನ ಮೇಲೆ ನಿನಗೆ ಇರುವ ನಂಬಿಕೆಗೆ ಎಂದಿಗೂ ಮೋಸವಾಗುವುದಿಲ್ಲ, ಒಳ್ಳೆಯದೇ ಆಗುತ್ತದೆ ಕಂದ. ನನ್ನ 11 ವಚನಗಳ ಭರವಸೆಯಲ್ಲಿ ನಾನು ಈ ಒಂದು ಭರವಸೆಯನ್ನು ಹೀಗೆ ಕೊಟ್ಟಿದ್ದೇನೆ. ನಿನ್ನ ಎಲ್ಲ ದುಃಖ, ಸಮಸ್ಯೆ, ಕಷ್ಟ, ತಪ್ಪು, ಪ್ರಾರಬ್ಧ ಕರ್ಮ ಹಾಗೂ ನಿನ್ನ ಅನಾರೋಗ್ಯವನ್ನೂ ಸಹ ನಾನೇ ಸ್ವೀಕರಿಸಿ ನಿನಗೆ ಆರೋಗ್ಯ ಹಾಗೂ ನೆಮ್ಮದಿ, ಸಂತೋಷ ಕೊಡುತ್ತೇನೆಂದು. ಹಾಗೆ ನಿನ್ನ ಯಾವುದೇ ಇಚ್ಛೆಗಳಾಗಲಿ ನಂಬಿಕೆ ಇಟ್ಟು ಶ್ರದ್ಧೆಯಿಂದ ನನ್ನ ಪಾದಗಳ ಮೇಲೆ ಹಾಕಿದರೆ ಅವುಗಳನ್ನು ಸಹ ನಾನು ಈಡೇರಿಸುತ್ತೇನೆ ಕಂದ. ನಂಬಿಕೆ, ಶ್ರದ್ಧೆ, ತಾಳ್ಮೆ, ವಿಶ್ವಾಸವಿಟ್ಟು ಪ್ರೀತಿಯಿಂದ, ಭಕ್ತಿಯಿಂದ ನನ್ನೆಡೆಗೆ ಬಾ ಮಗು. ನಿನ್ನ ಸುತ್ತ ಏನೇ ಇರಲಿ, ನಿನ್ನ ಸುತ್ತ ನಾನೇ ಇರುವೆ. ಯಾರಿಂದಲೂ ನಿನಗೆ ಯಾವ ಹಾನಿಯೂ ಆಗದಂತೆ ನೋಡಿಕೊಳ್ಳುತ್ತೇನೆ ಮಗು. ನೀನು ನನ್ನ ರಕ್ಷಾ ಚಕ್ರದಲ್ಲಿ ಸುರಕ್ಷಿತವಾಗಿರುವೆ ಕಂದ. ಭಯ ಬಿಡು. ನೀನು ಪ್ರಾಮಾಣಿಕವಾಗಿ, ನ್ಯಾಯವಾಗಿ ಸಾಗು. ಸರಿದಾರಿಯ ಆಯ್ಕೆಯೇ ನಿನ್ನದಾಗಿರಲಿ. ನಿನಗೆ ನಾನು ಜೀವನ ಪೂರ್ತಿ ಶ್ರೇಷ್ಠವಾದದ್ದನ್ನೇ ನೀಡುತ್ತಾ ನಿನ್ನ ಬಳಿ ನಾನು ಇರುತ್ತೇನೆ ಮಗು. ನಂಬಿಕೆ ಇಡು. ನೀನು ಮಾಡುತ್ತಿರುವ ಪ್ರತಿಯೊಂದು ಆಲೋಚನೆ, ಪ್ರತಿಯೊಂದು ಒಳ್ಳೆಯ ಚಿಂತನೆಗಳು, ಒಳ್ಳೆಯ ಕೆಲಸಗಳು ನನ್ನನ್ನೇ ಬಂದು ಸೇರುತ್ತಿವೆ ಮಗು. ನಾನು ಎಲ್ಲವನ್ನ ಲೆಕ್ಕ ಮಾಡುತ್ತಿರುವೆ, ಲೆಕ್ಕವನ್ನು ಇಟ್ಟಿರುವೆ, ಗಮನಿಸುತ್ತಲೂ ಇರುವೆ. ನಿನಗೋಸ್ಕರ ನಾನು ಎಲ್ಲವನ್ನ ಸರಿಪಡಿಸುತ್ತಿರುವೆ. ಈಗಿರುವ ಈ ಪರಿಸ್ಥಿತಿಯ ಕ್ಷಣವನ್ನ ತಾಳ್ಮೆಯಿಂದ ಸ್ವೀಕರಿಸಿ ಎದುರಿಸು. ನಿನ್ನಿಂದಾದ ದಾನ ಮಾಡು, ಸೇವೆ ಮಾಡು. ನನ್ನ ಆಶೀರ್ವಾದಗಳು ನಿನಗೆ ಸಿಗುತ್ತಲೇ ಇರುತ್ತವೆ ಹೇರಳವಾಗಿ ಕಂದ. ಈಗಿರುವ ನಿನ್ನ ಕಷ್ಟದ ಸಮಯ ಕಳೆಯುತ್ತದೆ. ನೀನು ಬಯಸುವ ಸುಂದರ ಸಮಯ ನಿನ್ನದಾಗಿಸುತ್ತೇನೆ. ಆದರೆ ಜೀವನವನ್ನ ಮನಬಂದಂತೆ ಜೀವಿಸಬೇಡ, ಅರ್ಥ ಸಿಗುವಂತೆ ಜೀವಿಸು. ಆಗ ನಿನಗೆ, ನಿನ್ನ ಮುಂದಿನ ಪೀಳಿಗೆಗೂ ಅದು ದಾರಿ, ರಕ್ಷೆ, ಪುಣ್ಯವಾಗಿ ಉಳಿಯುತ್ತದೆ ಮಗು. ನಿನ್ನಲ್ಲಿರುವುದು ನನ್ನ ಶಕ್ತಿಗಳೆಂದು ತಿಳಿದು ಹಾಸಿಗೆ ಬಿಟ್ಟು ಎದ್ದೇಳು, ಬಾ ನನ್ನ ಮಂದಿರಕ್ಕೆ. ನಿನಗೆ ಬರಲು ಆಗದಿದ್ದರೆ ಯಾರದ್ದಾದರೂ ಸಹಾಯವನ್ನಾದರೂ ತೆಗೆದುಕೊಂಡು ಬಾ ನನ್ನ ಮಂದಿರಕ್ಕೆ ಮಗು. ನಾನು ನಿನ್ನ ಬಳಿಯೂ ಬರಬಹುದು, ನಿನ್ನ ಬಳಿಯೂ ಇದ್ದೇನೆ ಈಗಾಗಲೇ. ಆದರೆ ಬಾಬಾ ನನ್ನಿಂದ ಬರಲಾಗುತ್ತಿಲ್ಲ, ನಾನು ಅನಾರೋಗ್ಯದಿಂದ ನರಳುತ್ತಿದ್ದೇನೆ ಎಂದು ಕೊರಗಬೇಡ ಮಗು. ನೀನು ಏಳುವ ಪ್ರಯತ್ನ ಮಾಡು. ನಾನು ನಿನ್ನನ್ನು ಎಬ್ಬಿಸಿಕೊಂಡು ನನ್ನ ಮಂದಿರಕ್ಕೆ ಕರೆಸಿಕೊಳ್ಳುತ್ತೇನೆ. ದೃಢವಾದ ನಿರ್ಧಾರದೊಂದಿಗೆ ಬಾ ಮಗು, ನಾನು ನಿನಗಾಗಿಯೇ ಕಾದಿದ್ದೇನೆ.
ಅನಾರೋಗ್ಯದ ಕಾರಣ ಕೊಡಬೇಡ. ನಿನ್ನಿಂದ ಎಲ್ಲವೂ ಸಾಧ್ಯ. ನಾನೇ ನಿನ್ನ ದೇಹದ ಶಕ್ತಿಯಾಗಿದ್ದೇನೆ. ಎದ್ದೇಳು. ನಾನು ನಿನ್ನನ್ನು ಇಂದು ನನ್ನ ಮಂದಿರದಲ್ಲಿ ನೋಡಲೇಬೇಕು ಮಗು, ಬಾ. ನಾನು ಕೂಡ ಕೆಲವೊಮ್ಮೆ ಈ ರೀತಿಯ ಹಠ ಮಾಡುತ್ತೇನೆ ನನ್ನ ಮಕ್ಕಳ ಎದುರಿಗೆ. ಕಾರಣವಿಲ್ಲದೆ ಏನೂ ನಡೆಯುವುದಿಲ್ಲ ಕಂದ. ನನ್ನ ಮಾತಿನ ಪಾಲನೆ ಮಾಡು. ನಿನ್ನ ಸಮಸ್ಯೆಗಳಿಂದ ಹೊರಬರಲು ದಾರಿ ಸಿಗುತ್ತವೆ. ನಿನ್ನ ಭಕ್ತಿಯನ್ನ ನಂಬು, ಆಗುತ್ತದೆ ಮಗು. ಒಳ್ಳೆಯವರೆಂದು ನಿನ್ನ ಮನಸ್ಸಿಗೆ ಅನಿಸಿದರೆ ಅವರ ಗೆಳೆತನವನ್ನ ಎಂದಿಗೂ ಬಿಡಬೇಡ, ಮುಂದುವರಿಸು. ನನ್ನ ಸಂಬಂಧವು ಈ ಶುದ್ಧತೆಯ ಪ್ರೀತಿಯ ಆಧಾರದ ನಂಬಿಕೆ ಮೇಲೆ ಬಲವಾಗಿ ನಿಂತಿದೆ ಕಂದ. ಎಂತಹ ಸ್ಥಿತಿಯೇ ಬರಲಿ, ಶಾಂತವಾಗಿ ಯೋಚಿಸು. ನಿನ್ನ ಸಾಯಿ ನಿನ್ನ ಜೊತೆ ಇದ್ದಾರೆ ಎನ್ನುವ ನಂಬಿಕೆ ಇಟ್ಟು ಮುಂದೆ ನಿನ್ನ ಹೆಜ್ಜೆಗಳನ್ನು ಇಡು. ನಿನ್ನ ಎಲ್ಲ ನಿರ್ಧಾರಗಳಲ್ಲಿ ನಾನಿದ್ದರೆ ಅಲ್ಲಿ ನಿನಗೆ ಯಾವುದೇ ಅಡೆತಡೆ, ಮೋಸವೂ ಆಗುವುದಿಲ್ಲ ಮಗು. ನನ್ನ ಸಹಾಯವನ್ನ ನಿನ್ನ ಪ್ರತಿ ನಿರ್ಧಾರದಲ್ಲೂ ನೀನು ಯಾಚಿಸಿದರೆ ನಾನು ನನ್ನ ಸಹಾಯವನ್ನ ಪ್ರತಿಕ್ಷಣವೂ ನಿನಗೆ ನೀಡುತ್ತೇನೆ. ನೀನು ಅದನ್ನು ಅರ್ಥ ಮಾಡಿಕೊಂಡು ನಡೆದರೆ ನಿನಗೆ ಎಲ್ಲವೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ ಕಂದ. ನಾನೆಂದು ನಿನ್ನ ಕೈ ಬಿಡುವುದಿಲ್ಲ. ಬಾಬಾ ಸಾಯಿ ಎಂದು ನೀನು ಪದೇ ಪದೇ ಕನವರಿಸುವುದು ನನಗೆ ತಿಳಿದಿದೆ ಮಗು. ನಾನು ನಿನ್ನ ಬಳಿಯೇ ಇರುವೆ. ನಿನ್ನ ಭಾರಗಳನ್ನು ನನ್ನ ಪಾದಗಳಲ್ಲಿ ನೀನು ಇರಿಸು. ನಿನ್ನ ಎಲ್ಲ ಭಾರಗಳನ್ನು ನಾನು ಇಳಿಸುತ್ತೇನೆ ಮಗು. ಎಲ್ಲವೂ ನಿನಗೆ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ. ಸಾಯಿಯ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಭರವಸೆಗಳಲ್ಲಿ ನಿಂತಿದೆ, ನಂಬಿಕೆಯ ಆಧಾರದಲ್ಲಿ ನಿಂತಿದೆ ಎಂಬುದನ್ನು, ಈ ಸತ್ಯದ ವಾಸ್ತವವನ್ನು ಎಂದಿಗೂ ಮರೆಯಬೇಡ ಮಗು. ಎಲ್ಲವೂ ಶುಭವಾಗುತ್ತದೆ, ಒಳಿತೆಯಾಗುತ್ತದೆ. ನನ್ನ ಹೇರಳವಾದ ಆಶೀರ್ವಾದವನ್ನು ನೀಡುತ್ತಿರುವೆ, ಸ್ವೀಕರಿಸು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.